ಶ್ರೀ ಗುರು ಬಸವಲಿಂಗಾಯ ನಮಃ. ಇತ್ತೀಚೆಗೆ ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮ ಬೆಳವಣಿಗೆ ಆಗ್ತಾ ಇದೆ. ನಿಜಕ್ಕೂ ಬಸವ ಧರ್ಮೀಯರೆಲ್ಲರಿಗೂ ಸಮಾಧಾನವನ್ನು ತರ್ತಕ್ಕಂಥ, ಆಶಾಭಾವನೆಯನ್ನು ಹುಟ್ಟಿಸ್ತಕ್ಕಂಥ ಒಂದು ಸಂಗತಿಯಾಗಿದೆ. ಧಾರವಾಡದಲ್ಲಿ ತೀರಾ ಇತ್ತೀಚಿನ ದಿನಗಳಲ್ಲಿ ಮಠಾಧೀಶರೆಲ್ಲ ಒಂದು ಕಡೆ ಸಂಕಲನಗೊಂಡು ಒಂದು ಅಭಿಯಾನವನ್ನು ಕರ್ನಾಟಕದ ರಾಜ್ಯದ ತುಂಬೆಲ್ಲ ಮಾಡಬೇಕು ಅಂತಕ್ಕಂಥ ಕೈಂಕರ್ಯದ ಒಂದು ಮಾತನ್ನು ಆಡಿದ್ದಾರೆ. ಅವರೆಲ್ಲ ಒಟ್ಟಾಗಿದ್ದಾರೆ. ಬಸವ ಧರ್ಮಕ್ಕೆ ಜಯವಾಗಲಿ, ಬಸವಣ್ಣವರ ವಿಚಾರಧಾರೆಗಳಿಗೆ ಜಯವಾಗಲಿ, ಸಮಾನತೆಗೆ ಜಯವಾಗಲಿ, ದುಡಿಯುವವನಿಗೆ ಜಯವಾಗಲಿ ಅನ್ನೋ ಮಾತುಗಳನ್ನು ಅವರು ಪುನರುಚ್ಚರಿಸಿದ್ದಾರೆ. ಇದು ನಿಜಕ್ಕೂ ಆಶ್ಚರ್ಯದ ಸಂಗತಿ ಏನಲ್ಲ, ನಿಜಕ್ಕೂ ಉತ್ತಮವಾದ ಬೆಳವಣಿಗೆ. ಈ ಬೆಳವಣಿಗೆಯನ್ನು ಕಂಡು ಕೆಲವರಿಗೆ ಸಹಜವಾಗಿಯೇ ಹೊಟ್ಟೆ ಉರಿ ಶುರುವಾಗಿದೆ. ಅವರು ಮತ್ತದೇ ಹಿಂದಿನ ಚರಿವಿತ ಚರವಣ ಕಥೆಗಳನ್ನು ಹೇಳ್ತಾ ಇದ್ದಾರೆ. ಅವರು ಜಗದ್ಗುರು ಪಟ್ಟವನ್ನು ಬೇರೆ ಹೊಂದಿದ್ದಾರೆ. ಅವ್ರಿಗೆ ಯಾವತ್ತಿಗೂ ಮೇಲಿರಿಮೆ, ಈ ಮೇಲಿರಿಮೆಯಿಂದ ಎಂದಿಗೂ ಅವ್ರಿಗೂ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅರಿವಿರುವವರು ತಿದ್ದಿಕೊಳ್ಳಬಹುದು, ಅರಿವಿದ್ದು ಇಲ್ಲದಂತೆ ನಟಿಸುವವರು ತಿದ್ದಿಕೊಳ್ಳೋದು ತುಂಬ ಕಷ್ಟ. ಬಹುಶಃ ಅವರು ಹೀಗೆ ಹೋಗ್ತಾರೆ. ಅವರು ಆನೆಯ ಜರಿದು ಕೋಣನ ಏರಿದರೆ ಆರೇನ ಮಾಡುವರು, ಪಾಯಸವ ಜರಿದು ಮತ್ತಿನ್ನೇನ ಕುಡಿದ್ರೆ ಏನು ಮಾಡಲಿಕ್ಕೆ ಆಗ್ತದೆ? ಸಾಧ್ಯನೇ ಇಲ್ಲ. ಅವರು ತಿದ್ದಿಕೊಳ್ಳುವವರಲ್ಲ, ತಿದ್ದುವವರಲ್ಲ. ಎಲ್ಲ ಉಪದೇಶಗಳು ಅವ್ರು ಏನು ಹೇಳ್ತಾರಲ್ಲ, ಅವರು ಬೇರೆಯವರಿಗಾಗಿ, ತಮಗಾಗಿ ಖಂಡಿತವಾಗಿಯೂ ಅಲ್ಲ. ವೀರಶೈವ ಲಿಂಗಾಯತ ಭಿನ್ನ ಭಿನ್ನ ಅಲ್ವೇ ಅಲ್ಲ ಅಂತ ಹೇಳ್ತಾರೆ. ಒಂದು ಸೈದ್ಧಾಂತಿಕ ಪದ, ಇನ್ನೊಂದು ಸಾಮಾಜೀಕರಣಗೊಂಡ ಪದ ಅಂತ ಹೇಳ್ತಾರೆ ಅವರು. ಆದರೆ ತಮ್ಮ ವಿಷಯದ, ತಮ್ಮ ಜನಾಂಗಕ್ಕೆ ಬಂದಾಗ ಮಾತ್ರ ಅವರು ಬೇರೆ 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 ರೂಪಗಳನ್ನು ಧರಿಸಿದ್ದು ನಾವು ನೋಡ್ತೇವೆ ನೋಡ್ತೇವೆ. ಊಸರ ಒಳ್ಳೆ ರೀತಿಯಲ್ಲಿ ಅವರು ಒಂದು ಕಡೆ ನಾವು ಶ್ರೇಷ್ಠ ಅಂತ ಹೇಳೋದು ಗಮಂಡಿ, ಮತ್ತೊಂದು ಕಡೆ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗಿಂತಲೂ ಕೀಳುವ ಅಥವಾ ಅವರೇ ನಾವು ಅಂತ ಹೇಳೋದು, ಮತ್ತೊಂದು ಕಡೆ ನಾವು ಆರಾಧ್ಯರು ಅಂತ ಹೇಳೋದು. ಈ ಸ ಎಲ್ಲಿ ಹೊತ್ತು ಬಂದಾಗ ಛತ್ರಿ ಹಿಡಿತಕ್ಕಂಥ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ಇವರಿಗೆ ಯಾವುದೇ ತಳ ಬುಡ ಇಲ್ಲ. ಇವರ ಮೂಲ ಬಂದದ್ದಂದ್ರೆ ಎಲ್ಲೋ ಹುಟ್ಟು ಉದ್ಭವರಾದವರಂತೆ. ಉದ್ಭವ ಎಲ್ಲಿ ಆಗ್ತಾರೆ ಅಂತ ಅನ್ನೋದು ನಮಗೂ ನಿಮಗೆ ಗೊತ್ತಿರೋ ಸಂಗತಿ ಇದೆ. ಅವರು ಕಲ್ಲಿನಲ್ಲಿ ಉದ್ಭವ, ಲಿಂಗದಲ್ಲಿ ಉದ್ಭವರಾದರು ಅಂತ ಹೇಳ್ತಾರೆ. ಯಾವ ಲಿಂಗದಲ್ಲಿ ಉದ್ಭವರಾಗಕ್ಕೆ ಸಾಧ್ಯ ಇಲ್ಲ. ಬಹುಶಃ ಸ್ತ್ರೀಲಿಂಗದಲ್ಲಿ ಉದ್ಭವರಾದರು ಅಂತ ಹೇಳಿದ್ರೆ ನಾವು ನೀವೆಲ್ಲ ಒಪ್ಪುವಂತ ಮಾತು. ಅದನ್ನು ಬಿಟ್ಟು ಹಳೇ ಶತಾಯಗತಾಯ ಹಳೆಯ ಸಂಗತಿಗಳನ್ನೇ ಪುನರುಚ್ಚಾರ ಮಾಡ್ತಕ್ಕಂಥ ಇವರಿಗೆ ಎಲ್ಲವೂ ಸರಿ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಆಮೇಲೆ ಮತ್ತೊಂದು ಮಾತನ್ನು ಅವ್ರು ಹೇಳ್ತಾರೆ, ಎಲ್ಲವೂ ಆಲ್ರೆಡಿ ಒಂದು ಪುಸ್ತಕದಲ್ಲಿತ್ತು, ಸಿದ್ಧಾಂತ ಶಿಖಾಮಣಿಲಿತ್ತು, ಆ ಪುಸ್ತಕದ ಎಲ್ಲ ವಿಚಾರಗಳನ್ನ ಬಸವಾದಿ ಶರಣರು ಕನ್ನಡದಲ್ಲಿ ಬರೆದಿದ್ದಾರೆ ಅಂತ ಹೇಳ್ತಾರೆ. ಆ ಚರಿಯುತ ಶರವಣ ಈ ಸಂಗತಿ ಇದೆಯಲ್ಲ, ಈ ಸಿದ್ಧಾಂತ ಶಿಖಾಮಣಿ ಯಾವಾಗ ಬಂತು, ಆಮೇಲೆ ಅದು ರಚನೆ ಆದಾಗ ಕಾಲ ಯಾವುದು, ಆ ಬಲ್ಲಿ ಬಳಸಿದ ಭಾಷೆ ಯಾವ ಕಾಲದ್ದು, ಶತಮಾನದ್ದು ಅಂತನ್ನೋದನ್ನ ಸಂಶೋಧಕರು ಈಗಾಗಲೇ ಸಂಶೋಧಿಸಿ ಆಗಿಬಿಟ್ಟಿದೆ. ಈ ಬಗ್ಗೆ ಮತ್ತೆ ಮತ್ತೆ ಮಾತಾಡೋದು ಅತ್ಯಂತ ಕ್ಲೀಶೆಯ ಸಂಗತಿ ಅಂತ ನನಗನ್ನಿಸ್ತದೆ. ಈ ಧರ್ಮನೇ ಆಗಿದೆ. ಬಸವಣ್ಣನ ಧರ್ಮ ಭಕ್ತನ ಧರ್ಮ, ದುಡಿಯುವವರ ಧರ್ಮ, ಕಾಯಕ ಜೀವಿಗಳ ಧರ್ಮ, ಯಾರು ಕಷ್ಟವನ್ನ ಉಣ್ತಾರೆ ಅವರ ಧರ್ಮ, ನೊಂದವರ ನೋವಿಗೆ ನೋವಿಗೆ ಸ್ಪಂದಿಸುವ ಧರ್ಮ. ಇಲ್ಲಿ ಧರ್ಮದ ಅನೇಕ ತಾಕಲಾಟಗಳಿಲ್ಲ. ಇಲ್ಲಿ ಹಿಂಗೇ ಮಾಡ್ಬೇಕು ಹಂಗೆ ಮಾಡ್ಬೇಕಂತ ಇನ್ನಿಲ್ಲ, ಶಿಷ್ಟಾಚಾರಗಳಿಲ್ಲ. ನಿನಗೆ ಕೇಡಿಲ್ಲವಾಗಿ ಆನು ಒಲಿದಂತೆ ಹಾಡುವೆ, ದಂದಣ ದತ್ತಣ ಎನ್ನುವೆ ಅನ್ನುವ ಧರ್ಮ. ಇಲ್ಲಿ ಕಟ್ಟುಪಾಡುಗಳಿಲ್ಲ. ಅಲ್ಲಿ ಇನ್ನೊಂದು ಧರ್ಮದಲ್ಲಿ ಇದು ಹೀಗೆ ಮಾಡಬೇಕು, ಇಷ್ಟೇ ಮಾಡಬೇಕು, ಇಷ್ಟೇ ಹೂಗಳನ್ನು ಕೊಡಬೇಕು, ಇಷ್ಟೇ ನೈವೇದ್ಯನ ಅರ್ಪಿಸಬೇಕು, ಇದೇ ಗಳಿಗೆಯಲ್ಲಿ ಅರ್ಪಿಸಬೇಕು ಅಂತ ಕಟ್ಟುಪಾಡುಗಳಿವೆ. ಕಟ್ಟುಪಾಡುಗಳು ಮೀರಿದಂಥ ಧರ್ಮ, ಎಲ್ಲ ತತ್ವದಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ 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 ಅಂತ ಕವಿ ಕುವೆಂಪು ಹೇಳ್ತಾರಲ್ಲ, ಈ ನಿರ್ದಿಗಂತತೆಯನ್ನು ಏರಿ ಮೀರಿದಂಥ ಧರ್ಮ ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮ ಮೊದಲೇ ಹೇಳಿದಂತೆ ಕಾಯಕ ಜೀವಿಗಳ ಧರ್ಮ. ಇಲ್ಲಿ ಎಲ್ಲ ಜನಾಂಗದವರಿದ್ದಾರೆ. ಉಪ್ಪಾರಗುಡಿಯ ಸೋಮಣ್ಣನಿದ್ದಾನೆ, ಮಡಿವಾಳ ಮಾಚಯ್ಯನಿದ್ದಾನೆ, ಡೋಹಾರ ಕಕ್ಕಯ್ಯನಿದ್ದಾನೆ, ಸಮಗಾರ ಹರಳಯ್ಯನಿದ್ದಾನೆ, ಹೊಲಿಯರ ನಾಗಿದೇವನಿದ್ದಾನೆ, ಎಲ್ಲ ಅಂಬಿಗರ ಚೌಡಯ್ಯನವರಿದ್ದಾರೆ, ಅಕ್ಕ ನಾಗಮ್ಮ ಇದ್ದಾಳೆ, ಅಕ್ಕ ನಾಗಮ್ಮ ಇದ್ದಾಳೆ, ಚನ್ನ ಬಸವಣ್ಣ ಇದ್ದಾರೆ, ಬಸವಣ್ಣವರಿದ್ದಾರೆ, ಚಾಮರಸ ಇದ್ದಾರೆ, ಶಾಂತರಸರಿದ್ದಾರೆ. ಇಂಥ ಜನಾಂಗದಿಂದ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾಯಕ ಜೀವಿಗಳ ಧರ್ಮ ಅಂತ ಮೊದಲು ಹೇಳಿದಾಗೆ ಎಲ್ಲ ಕಾಯಕವನ್ನು ಮಾಡ್ತಕ್ಕಂತಹ ಜನಗಳ ಒಂದು ಗುಂಪು ಲಿಂಗಾಯತ. ಲಿಂಗವನ್ನು ಆಯತ ಯಾರು ಮಾಡಿಕೊಂಡಿದ್ದಾರೋ ಅವ್ರದ್ದು ಧರ್ಮ ಇದಷ್ಟೇ. ಲಿಂಗವಂತಂತ ಯಾರು ಅಂತಂದ್ರೆ ಯಾರು ಕಾಯಕ ಜೀವಿಯಾಗಿದ್ದಾನೋ ಆತ ಲಿಂಗವಂತ. ಯಾರು ದೇವರನ್ನ ಪ್ರೀತಿಸುವುದಲ್ಲ, ದೇವರನ್ನ ಪ್ರೀತಿಸುವುದು, ದೇವರನ್ನ ಪೂಜಿಸುವುದು ಇದರ ಮುಖ್ಯ ಕಾಳಜಿ ಅಲ್ಲ. ದೇವರು ಬಂದರೂ ಸಹಿತ ನನಗೆ ಕೆಲಸಕ್ಕೆ ಅಡ್ಡಿ ಉಂಟು ಮಾಡಿದ್ರೆ ಹುಷಾರಂತಕ್ಕಂಥ ದೇವರಿಗೆ ಎಚ್ಚರಿಕೆಯನ್ನು ಕೊಡತಕ್ಕಂಥ ಧರ್ಮ ಲಿಂಗಾಯತ ಧರ್ಮ. ಈ ಧರ್ಮದ ತತ್ವಗಳು, ಈ ಧರ್ಮದ ಚಿಂತನೆಗಳು ಜಗತ್ತಿನ ತುಂಬೆಲ್ಲ ಹರಡಿಸಲೇಬೇಕಾಗಿದೆ. ಮತ್ತು ಜಗತ್ತಿಗೆ ಶಾಂತಿ ಬೇಕಾಗಿದೆ, ಸದ್ಭಾವ ಬೇಕಾಗಿದೆ, ಸದ್ಬುದ್ಧಿ ಬೇಕಾಗಿದೆ, ಸಂಕುಚಿತ ಮನಸ್ಸು ಬೇಕಾಗಿಲ್ಲ. ಯಾರನ್ನೋ ಬೆಳವಣಿಗೆಯನ್ನು ಕಂಡು ಒಳೊಳಗೆ ಕರಬತಕ್ಕಂಥ ಮನಸ್ಸು ಇದಕ್ಕೆ ಬೇಕಾಗಿಲ್ಲ. ಇದಿರು ಹಳಿಯಲ ಬೇಡ, ತನ್ನ ಬಣ್ಣಿಸಬೇಡ ಅಂತಕ್ಕಂಥ ಒಂದು ತಳಹದಿಯನ್ನು ಹೊಂದಿರತಕ್ಕಂಥದ್ದು. ಈರ್ಷೆ ಈ ಧರ್ಮದ ಮೂಲದಲ್ಲಿಯೇ ಇಲ್ಲ.
ಎಲ್ಲವರನ್ನ ಕಂಡು ಖುಷಿ ಪಡ್ತಕ್ಕಂಥ ಧರ್ಮ. ಈ ಧರ್ಮದ ತತ್ವಗಳು ಮುನ್ನೆಲೆಗೆ ಬರಬೇಕು. ಆ ಕಾರಣಕ್ಕಾಗಿ ಮಠಾಧೀಶರು ಇವತ್ತೆಲ್ಲ ಒಂದಾಗಿ ಸಜ್ಜಾಗಿ ಬಸವ ತತ್ವವನ್ನು ಮನೆ ಮನೆಗೆ ಮನ ಮನಕ್ಕೆ ತಲುಪಿಸಲು ಅವರು ಕಂಕಣಬದ್ಧರಾಗಿ ಹೊರಟಿದ್ದಾರೆ. ಅವರಿಗೆ ಎಲ್ಲ ರೀತಿಯ ನೆರವುಗಳನ್ನು ನೀಡಬೇಕಾದದ್ದು ಲಿಂಗಾಯತ ಧರ್ಮೀಯರೆಲ್ಲರ ಕರ್ತವ್ಯವಾಗಿದೆ. ಅವರು ನಮ್ಮ ಬಿಟ್ಟು ಬೇರೆ ಇಲ್ಲ, ಅವರ ಬಿಟ್ಟು ನಾವು ಇಲ್ಲ. ಗುರು ಆಗ್ಬೇಕಾದ್ರೂ ಕೂಡ ಆತ ಭಕ್ತನೇ ಆಗ್ಬೇಕು. ಆರಂಭದಲ್ಲಿ ಭಕ್ತನೇ ಗುರು ಆಗಬಲ್ಲ. ಇಲ್ಲಿ ಗುರುಮುಟ್ಟಿ ಗುರುವಾಗುವ ಪರಂಪರೆ ನಮ್ಮದು. ಕೇವಲ ಗುರು ಅಂದ್ರೆ ಕಾವಿಧಾರಿಗಳು ಮಾತ್ರ ಗುರುವಲ್ಲ. ಕಾವಿ ಕಾಶಂಬರವ ಹೊದ್ದು ತಿರುಗುವ ಗಾವಿಲರ ಮುಖವ ನೋಡಲಾಗದು, ಅವರ ಮಾತು ಕೇಳಲಾಗದಂತ ಅಮ್ಮುಗೆ ರಾಯಮ್ಮ ಅವರು ಹೇಳಿದ್ದಾರೆ. ಹಾಗಾಗಿ ಕಾವಿ ಹೊತ್ತವರೇ ಗುರು ಅಲ್ಲ, ಅರಿವನ್ನು ಇರುವತಕ್ಕಂಥ ಇರತಕ್ಕಂಥ ಯಾವ ವ್ಯಕ್ತಿಯೂ ಕೂಡ ನಮಗೆ ಗುರುವಾಗಬಲ್ಲ. ಇಂಥ ಗುರುಗಳು ಬರೇ ಕೇವಲ ಬಟ್ಟೆಗಳನ್ನು ಉಟ್ಟುಕೊಂಡು ಮಾತ್ರಕ್ಕೆ ಅವರು ಗುರುವಾಗಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಮೊನ್ನೆ ಸಮಾವೇಶಗೊಂಡಂತಹ ಎಲ್ಲ ಗುರುಗಳು ವಿವೇಕವನ್ನು ಹೊಂದಿದಂಥ, ಸಚ್ಚಾರಿತ್ರ್ಯವನ್ನು ಉಳ್ಳಂಥ ಮತ್ತು ಆ ಕಾವಿಗೆ ಮೌಲ್ಯವನ್ನು ತಂದು ಕೊಡ್ತಕ್ಕಂಥ ಗುರುಗಳಲ್ಲಿದ್ದಾರೆ. ಹಾಗಾಗಿ ಅವರ ಜೊತೆಗೆ ನಾವು ಹೋಗಲೇಬೇಕಾಗಿದೆ. ಮತ್ತೊಂದು ಸಂಗತಿಯನ್ನು ನಾವು ಮರಿಬಾರದು ಯಾವತ್ತಿಗೂ. ಇಲ್ಲಿ ಬಟ್ಟೆ ಉಟ್ಟವರು ಮಾತ್ರ ಶ್ರೇಷ್ಠ ಅಲ್ಲ, ಬಟ್ಟೆ ಉಟ್ಟವರಿಗಿಂತಲೂ ಮುಖ್ಯವಾಗಿ ಬಟ್ಟೆ ಇಲ್ಲದೆ ಬಸವಣ್ಣನ ದಾರಿಯಲ್ಲಿ, ಬಸವ ಮಾರ್ಗದಲ್ಲಿ ನಡೀತಕ್ಕಂಥ ಸಹಸ್ರಾರು ಜನಗಳು ಕರ್ನಾಟಕದ ತುಂಬೆಲ್ಲ ಕಾಣ್ತಾ ಇದ್ದಾರೆ. ಫೋಕು ಹೊಳಕಟ್ಟಿ ಅವರು ಕಾವ್ಯವನ್ನು ಹುಟ್ಟಿರಲಿಲ್ಲ, ಆದರೆ ಯಾವ ಮಠಾಧೀಶರು ಮಾಡದಿರ್ತಕ್ಕಂಥ ಕೆಲಸ ಅವರು ಮಾಡಿಲ್ವೇ? ಹರ್ಡೇಕರ್ ಮಂಜಪ್ಪನವರು ಯಾವ ಕಾವ್ಯನ ಹುಟ್ಟಿರಲಿಲ್ಲ, ಆದರೆ ಹರ್ಡೇಕರ್ ಮಂಜಪ್ಪನವರು ಮಾಡಿದಂಥ ಸಾಧನೆಯನ್ನು ಯಾವ ಮಠಾಧೀಶರು ಮಾಡಿದ್ದಾರೆ? ಹಾಗೆ ಜೊತೆ ಜೊತೆಗೆ ಅನೇಕ ಜನ ಕವಿಗಳು, ಸಾಹಿತಿಗಳು, ಬರಹಗಾರರು ಬಸವಣ್ಣವರನ್ನು ಇಲ್ಲಿ ತನಕ ಬೆಳೆಸ್ತಾ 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 ಅಂತಲ್ಲ, ಇದ್ದ ಸತ್ವಗಳನ್ನು ಹೇಳ್ತಾ ಹೇಳ್ತಾ ಬಂದಿದ್ದಾರೆ. ಮತ್ತು ಬಸವತತ್ವ ಸಾಧಕರಿದ್ದಾರೆ. ಕಾವಿ ಉಟ್ಟವನೇ ಶ್ರೇಷ್ಠ, ಕಾವಿ ಉಟ್ಟವರೇ ಎಲ್ಲವನ್ನು ಮಾಡಿದ್ದಾರೆ ಅಂತ ಅಲ್ಲ. ನೋಡಿ, ಉತ್ತಂಗಿ ಚೆನ್ನಪ್ಪ ಈ ಧರ್ಮಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬೋದು ಮೇಲ್ಮು ಮೇಲ್ಮುಖವಾಗಿ. ಆದರೆ ಎಲ್ಲ ಮಠಾಧೀಶರು ಗಪ್ಚಿಪ್ಪಾಗಿ ಕೂತಿದ್ರು. ಅನುಭವ ಮಂಟಪನೇ ಇಲ್ಲ ಅಂತ ಕಲಬುರಗಿಯ ಕಪಟರಾಳ ಕೃಷ್ಣರಾಯ ಅಂತ ಒಬ್ಬ ಸಂಶೋಧಕರು ಹೇಳಿಬಿಟ್ರು, ಗಪ್ಚುಪ್ ಕೂತಿದ್ರು. ಆದರೆ ಅಂಥ ಸಂದರ್ಭದಲ್ಲಿ ಅನುಭವ ಮಂಟಪ ಅಂತ ಪ್ರೂವ್ ಮಾಡಿದೆ ಕೊಟ್ಟಂತಹ ಉತ್ತಂಗಿ ಚೆನ್ನಪ್ಪನವರಾಗಲಿ, ಡಾಕ್ಟರ್ ಎಂ ಎಂ ಕಲ್ಬುರ್ಗಿ ಕಲಬುರಗಿಯವರಾಗಲಿ, ವೀರಣ್ಣ ದಂಡೆಯವರಾಗಲಿ, ಇತ್ಯಾದಿ ಜನ ಭಾಳ ಭಾಳ ಜನ ಗುಂಪಿದೆ. ಡಾಕ್ಟರ್ ಬಸವರಾಜ್ ಸಾದರ್, ಬಸವರಾಜ್ ಸಬರದ್, ಲಿಂಗಣ್ಣ ಸತ್ಯಂಪೇಟೆ, ಶಾಂತರಸ ರಾಯಚೂರ್, ವೀರನಗೌಡ ನೀರಮಾನ್ವಿ, ಜೋಕೂರು ಮಲ್ಲನಗೌಡ, ಆಮೇಲೆ ವಚನ ಹಾಡ್ತಾರೆ ಸ ಜಂಬಲ್ದಿನ್ನಿ ಅವರು, ಮಲ್ಲಿಕಾರ್ಜುನ್ ಮನ್ಸೂರ್ ಅವರು. ಇವರು ಯಾರಾದರೂ ಈ ಸಮಾಜಕ್ಕೆ, ಈ ಧರ್ಮಕ್ಕೆ ನೀಡಿದ ಕೊಡುಗೆ ಸ್ವಲ್ಪ ಅಂತ ಕಡೆಗಣಿಸಲಿಕ್ಕೆ ಸಾಧ್ಯನಾ?
ಇಲ್ಲವೇ ಇಲ್ಲ. ಹೀಗೆ ಜನಸಾಮಾನ್ಯರೆಲ್ಲ ಕಟ್ಟಿದ ಧರ್ಮ ಇದು. ಜನಸಾಮಾನ್ಯನ ಧ್ವನಿಯೊಳಗೆ ತಂತುವಾಗಿರ್ತಕ್ಕಂಥದ್ದು, ಮೂಲ ತಂತುವಾಗಿರ್ತಕ್ಕಂಥದ್ದು ಈ ಧರ್ಮದ ತಳಹದಿಯ ಚಿಂತನೆಗಳು. ಇದನ್ನು ಎಳೆಯನ್ನು ಹಿಡ್ಕೊಂಡು ಹೊರಟವರು ದುಡಿಯುವ ವರ್ಗದ ಜನಸಾಮಾನ್ಯರು. ಇದನ್ನು ಅರ್ಥ ಮಾಡಿಕೊಂಡು ಈ ಮಠಾಧೀಶರು ಕೂಡ ಈ ಕಾಳಜಿಗಳನ್ನು ಇಟ್ಟುಕೊಂಡು ಹೊರಟ್ರೆ ಖಂಡಿತವಾಗಿಯೂ ಕರ್ನಾಟಕದಲ್ಲಿ ಒಂದು ಹೊಸ ಮನ್ವಂತರವನ್ನ ಇವರು ಸೃಷ್ಟಿ ಮಾಡಬಹುದು. ಈ ಕಾಳಜಿಗಳು, ಈ ಪ್ರೀತಿ, ಈ ಬಸವಣ್ಣವ್ರ ಬಗ್ಗೆ ಅಭಿಮಾನ, ಗೌರವ, ಜೊತೆಗೆ ವಿವೇಕ ಇಟ್ಟುಕೊಂಡು ಮಠಾಧೀಶರು ಹೊರಟ್ರೆ ಖಂಡಿತವಾಗಿ ಇವರು ಕಿಂದರಿ ಜೋಗಿಯಂತೆ, ಕಿಂದರಿ ಜೋಗಿ ಹೋಗಿ ಆ ಎಲ್ಲ ಮಕ್ಕಳನ್ನು ಒಯ್ದು ಅಥವಾ ಎಲ್ಲ ಎಲಿಗಳನ್ನು ಒಯ್ದು ಸಮುದ್ರಕ್ಕೆ ಹಾಕ್ತಾನೆ, ಆ ಮತ್ತು ಬೇರೆ. ಆದರೆ ಎಲ್ಲರನ್ನ ಸಮೂಹವನ್ನ ಸೆಳೆದು ಈ ಸಮೂಹವನ್ನ ಬಸವ ತತ್ವದೆಡೆಗೆ, ಜಗತ್ತಿನಲ್ಲಿ ಶಾಂತಿ ಮೊಳಗುವ ಕಡೆಗೆ ಇವರನ್ನ ಕರೆದುಕೊಂಡು ಹೋಗಲೇಬೇಕಾಗಿದೆ. ಜಗತ್ತಿಗೆ ಅಥವಾ ನಮ್ಮ ರಾಜ್ಯಕ್ಕೆ ಇವತ್ತು ತುಂಬಾ ಅವಶ್ಯ ಇದೆ ಬಸವಣ್ಣ ತತ್ವಗಳು. ಬಸವಣ್ಣವರ ತತ್ವಗಳು ನಮ್ಮಲ್ಲಿ ಬಂದ್ರೆ ಇವನಾರವ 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 ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಈ ಚಿಂತನೆಗಳು ನಮ್ಮೆಲ್ಲರೊಳಗಡೆ ಅಳವಡಬೇಕಾಗಿದೆ. ಯಾರನ್ನೋ ನೆನೆಯುವ ಮೂಲಕ, ಯಾರನ್ನೋ ಪೂಜಿಸುವ ಮೂಲಕ, ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗುವ ಮೂಲಕ ನಾವೇನೇನೋ ಆಗ್ತೀವಿ ಅಂತಕ್ಕಂಥ ಭ್ರಮೆಗಳ ತುಂಬಿದ್ದಾರಲ್ಲ, ಈ ಭ್ರಾಂತಿಯಿಂದ ನಾವು ಹೊರಗೆ ಬರಬೇಕಾಗಿದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರಂತ. ಈ ಭ್ರಾಂತಿಯ ಬೇರನ್ನ ಕಿತ್ತೆಸೆಯಬೇಕಾಗಿದೆ. ಅಜ್ಞಾನವೆಂಬ ತೊಟ್ಟಿಲೊಳಗೆ ಮಲಗಿರುವ ಈ ಶಿಶುವನ್ನ ಜ್ಞಾನ ಸುಧಿಯನ್ನು ನೀಡುವ ಮೂಲಕ ಅದಕ್ಕೆ ಹಾಕಿದಂಥ ವೇದ, ಶಾಸ್ತ್ರ, ಆಗಮ, ಪುರಾಣ ಈ ತೊಟ್ಟಿಲನ್ನು ಮುರಿದು ಎಚ್ಚರಗೊಳಿಸಲೇಬೇಕಾಗಿದೆ. ಇಂಥ ಎಚ್ಚರಗೊಳಿಸುವ ಕ್ರಿಯೆಗೆ ತಾವು ದಾಂಗುಡಿ ಇಟ್ಟು ಹೊಸ ಹುರುಪನ್ನು ತಕ್ಕೊಂಡು ಹೊರಟಿರುವಂಥ ಎಲ್ಲ ಮಠಾಧೀಶರಿಗೂ BASAVA MARGA T.V ವತಿಯಿಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣುಗಳನ್ನು ಹೇಳ್ತಾ, ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಿಮ್ಮ ಜೊತೆಗೆ ಜೊತೆಯಾಗಿ ನಿಮ್ಮ ಮಾರ್ಗದರ್ಶನ ಜೊತೆಗೆ ಭಕ್ತರ ಮಾರ್ಗದರ್ಶನದಲ್ಲಿ ನೀವು ನಡೆದು ಬಸವ ಬೆಳಕನ್ನ ಇಡೀ ವಿಶ್ವದ ತುಂಬ ಪಸರಿಸುವಂಥ ಕೆಲಸ ನಿಮ್ಮಿಂದ ಆಗಲಿ ಅಂತಕ್ಕಂಥ ಆಶಯವನ್ನ ನಾನು ವ್ಯಕ್ತಪಡಿಸುತ್ತಾ, ಈ ಭಕ್ತ ಗಣಗಳು ಅಂತಿದೆಯಲ್ಲ, ಭಕ್ತರು ಮತ್ತು ಈ ಗುರುಗಳು ಇಬ್ಬರು ಒಬ್ಬರೇ, ಬೇರೆ ಬೇರೆ ಅಲ್ಲವೇ ಅಲ್ಲಲ್ಲ, ಇಬ್ಬರು ಜೊತೆಗೂಡುವಂಥ ಹೋಗುವಂಥ ಈ ನಿಮ್ಮ ಸಾಹಸಕ್ಕೆ ನನ್ನ ಗೌರವದ ಪ್ರೀತಿಯ ಶರಣುಗಳಂತ ಹೇಳ್ತಾ, ಇದುವರೆಗೆ ಈ ವಿಡಿಯೋವನ್ನ ವೀಕ್ಷಣೆ ಮಾಡಿದಂಥ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.